ಸ್ಕ್ಯಾನ್ ಮಾಡದ ಆತ್ ಬಿಡ, ನಮ್ ಕೆಲಸ ಇದ್ದಿದ್ದು ಬಿಡ, ಹೊಸದಲ್ಲ. ಏ ಅವ್ರ ಎಲ್ಲಿ ಇವ್ರೆ ಸಂದೀಪ್?
ಹಾ, ಇವ್ರ.
ಅವ್ರೇ ಇವ್ರೆ, ಅವ್ರ ಅದಾರ ಇವ್ರ. ಇವ್ ಅವ್ರ ಎಲ್ಲಿ ಇವ್ರೆ? ಯಾರ ಅವ್ರ ರೀ?
ಅಲ್ಲೇರ್ಲ ನೀವು.
ಅಲ್ಲಿ ಹೊಲಿಗೆ ಹಾಕೋದ್ ಮಾಡ್ತೀರಿ? ಅಲ್ಲ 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 ಅಲ್ಲ, ಹೊಲಿಗೆ ಹಾಕಲ್ಲ. ಮತ್ತೆ ನಾಯಿ ಕಡಿತು ಯಪ್ಪ, ಹಾಗೆ
ಏ ಬಿಡು. ಅಯ್ಯ, ಆವಾಜ್ ಏನಿದ್ ಬೇರೆ ಬರೋದಿಲ್ಲ.
ಏನು
ಅವ್ ಇದನ್ನ ಯಾವ ಇದನ್ನಲ್ಲ ಇದನ್ನ ಬರ್ಕೊಳ್ಳಿ ಸೊಂಟ ಐತ್ ಕೈ ಅಂತೋಳ.
ಸೊಂಟ ಪಟ್ಟಿ.
ಹ್ಮ್ ಫೋನ್ ಏನ್ ಮಾಡ, ಫೋನ್ ಏನ್ ಮಾಡ. ಹುಲಿ ಹುಲಿ ನೀ.
ಲವ್ ಬರ್ಡ್ ತಗೊಂಡು ಈಗ ಲವ್ ಬರ್ಡ್ ತಗೊಂಡು. So hello, welcome back to my new video. So ಈಗ ಸ್ಟಾರ್ಟ್ ಮಾಡೇನ್ರಿ ಆಫ್ಟರ್ ಲಾಂಗ್ ಟೈಮ್ ಆಗಟ್ಲೆ ಬ್ಲಾಗ್. ಏ ಇಲ್ಲಿ ಪೈಪ್ ಇಟ್ರೇನು ಅವ್ರು ಮುನ್ಸಿಪಾಲ್ಟರ್ ಎಲ್ಲಿಟ್ಟಿ ಕೇಳತ್ತಿದ್ರು ಅವ್ರು. ಸೊ ಈಗ ಸ್ವಯಂ ಯಾರು ಬರಾಕತ್ತಾರ್ರಿ. ಸ್ವಯಂ, ಓಮ, ಪವನ, ನಮ್ಮ ಸಂಘದ ಅಧ್ಯಕ್ಷ ಮ ಶ್ರೇಯಸ ಬರತ್ತಾರಂತ. ಈಗ ಈಸಾಡಕ್ಕೆ ಹೇಳ್ತೇನ್ರಿ ಏನೇನೈತಿ. Start the bike first. Sir hi ಮಾಡ್ರಿ. ಮಡ್ಪತಿ ಹೆಂಗ ನಿನ್ ಹೆಂಗಿತ್ತಲ್ಲ ಇಲ್ಲಿ ಹೇಳ, ಹೆಂಗಿತ್ತು ವ್ಯವಸ್ಥೆ?
ನೀನ್ ಎಲ್ಲ ವ್ಯವಸ್ಥೆ ನೀನ್ ವ್ಯವಸ್ಥೆ ತಂಗೈತಿ ಬಾರಿ.
ನಮಗ್ ನಿನ್ ನಿನ್ ವ್ಯವಸ್ಥೆ ನೋಡಿ ನಮ್ಗೆ ಎಷ್ಟು ತ್ರಾಸ ಆಗೈತಿ.
ನೀವು ಆಗೈತೆ, ನೀವು ವ್ಯವಸ್ಥೆ ಆಗೈತಿಲ್ಲ,
ವ್ಯವಸ್ಥೆ ಸಾರಿಗೆ ಸಚಿವ, ಸಾರಿಗೆ ಸಚಿವ,
ನೀವು ಚಲೋ ವ್ಯವಸ್ಥೆ ತೆಗಿತಿಲ್ಲ ಅಟ ಸಾಕು.
ಸಾರಿಗೆ ಚ- ಸಚಿವ, ವ್ಯವಸ್ಥೆ ಸಾರಿಗೆ ಸಚಿವ.
ನಿಮ್ಮ ಮಮ್ಮಿ ಎಷ್ಟು ಬೈದಾರ ಕೇಳ ಮಡ್ಪತಿ ನಿನ್ನೆ.
ಇವ್ರು ಅವ್ರು ರೀಲ್ಸ್ ಮಾಡ್ತಾರಲ್ಲ ಕೋರ ಬಣ್ಣದ ಗೆಜ್ಜಿ ಏನದ.
ಯೋ ಅವ್ರೇ ಇನ್ನೂರ ಹೇಳ್ತೀನಿ ಹೆಜ್ಜೆ.
ಹಾ, ಬಣ್ಣ.
A few moments later.
ಇಲ್ಲಿ ಈಗ ಬಾವಿ ಬಂದ್ ಐತೈತ್ರಿ. ಚಲೋ ಐತಿ, ಚಲೋ ಇಲ್ಲ, ಚಲೋ ಇಲ್ಲ, ನೀರೇ ಇಲ್ಲ.
ಏ ನೀರೇ ಇಲ್ಲ ಸ್ವಾಮಿ.
ನಾವು ಇಲ್ಲಿ ತಕ ಬಂದು ಈಸಾಡ್ತಿದ್ವಿ, ಇಟ್ಟು ಗುಮ್ಮ ಐತದ ಒಳಗ. ನಾವು ಈಸಾಡೋ ಟೈಮ್ನಾಗ ಎಷ್ಟು ಕ್ಲೀನ್ ಅದಾವ ನೋಡ್ ಮಾಡ್ಪತಿ ನಿನ್ನಂಗ water.
Two hours later.
ಈಗ ಜಳಕ ಜಳಕ ಮಾಡಿ ಹೊರಗೆ ಬಂದೇನಂತ. ಆ, ಏನ ಈಸಾಡಕತ್ರ ಹೋಗಕ್ ಆಲಿಲ್ಲ, ಈಸಾಡೋದು ಕ್ಯಾನ್ಸಲ್ ಆಗಿ ಬ್ಯಾರದು ಏನೋ ಬ್ಯಾರನ ಆಯ್ತು. ನಾನು ಈಗ ಪೆಟ್ರೋಲ್ ಗಿಟ್ರೋಲ್ ಹಾಕೊಂತ ನಿಮ್ಗೆಲ್ಲ ಸಿಗ್ತೇನಂದ್ರೆ ಈಗ ಸಂಜೆಗೂ ಮನೆ ಕಡೆ ಕೈಯಾಗ ಮೊಬೈಲ್ ಹಿಡ್ಕೋದು ಸ್ವಲ್ಪ ರಿಸ್ಕ್ ಆಗುತ್ತೆ. ಇಲ್ಲ ಗಾಡಿಗೆ ಹಿಂದಿನ ಗಾಲಿ ಹವಾ ಇಳಿಯಲಾಕತೈತ್ರಿ, ಅದ್ರದ್ದು ಹೋಗಿ ರಿಪೇರಿ ಮಾಡ್ಕೋಬೇಕು ಎರಡು ಗಾಲಿದ. ಗಾಡಿ ಎಲ್ಲ ಮುಂದಿನ ಒಂದ ಕಡೆ ಮನಸ್ಸದೈತಿ.
One extremely annoying shift later.
ಹಾ ಸಂದೀಪ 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 ಕ್ಯಾಪ್ ಹಾಕೋ ಮತ್ತ. ಫಸ್ಟ್ ಲುಕ್ ಇಲ್ಲ, ಸಂದೀಪನ್ ಫಸ್ಟ್ ಲುಕ್ ನನ್ ಬ್ಲಾಗ್ನಾಗ ಶಿವಾಜಿ ವಾಸ. ಈ ವ್ಲಾಗ್ ನೋಡಣ, ಈ ವ್ಲಾಗ್ ನೋಡಣ ಹೋಗಿ. ಹಾ ಈಗ ಈಗ ಒರಿಜಿನಲ್ ನೋಡ. ಹೇರ್ ಆಯಿಲ್ ಯಾವ್ದು?
Aditya
Aditya Kumbar. ಯಾವಿಲ್ಲ
ಆದಿತ್ಯ ಕುಂಬಾರ, ರಿಷಬ್ ಬಾಬಾ,
ಆದಿತ್ಯ ಕುಂಬಾರ ಬಾ. ಸೊ ನಾವೊಂದ್ ಪಾಡ್ ಹುಡ್ಕೇನ್ರಿ ನೋಡಿವಿ. ಈಗ ಹೊಟ್ಟೆ ಮಸ್ತ್ ಅಂತಿಲ್ಲ
powered powered by Rishabh powered.
Rishabh Baba. ಯಪ್ಪೋ ಹಣ್ಣು ಕಡಿಮೆ ಆಯ್ತ್ರಿ ಬಾಬಾ ಬಾಬಾ.
ಹಣ್ಣು ಚಡ್ಡಾಗಿ ಬಿತ್ತ ನೋಡು. ಮಠಪತಿಗೆ ಲವರ್ ಇಲ್ಲ ಆಗ್ಯದಲ್ರಿ, ಅದಕ್ಕೆ ಸಂಬಂಧ ನಾವು ಬಾಟ್ಲಿಲೆ ಅವ್ನ್ ಲವ್ ಬೈಟ್ ಕೊಡತ್ತೀವಿ. ಸುಖ ಒಟ್ಟೊಂದು ದೋಸ್ತ ಏ ಬಿಡ,
ಹ್ಮ್ ಹ್ಮ್ ಏ ಏನ್ ಮಾಡ್ರಪ್ಪ.
ಯಾರಿಗೆ ಹುಡುಗಿಲ್ಲ ನೋಡಿ ಈ ಟ್ರೀಟ್ಮೆಂಟ್. ಹಾ ಇಲ್ಲ ಐತಿ ಈಗ ಆತೈತಿ.
ಯಪ್ಪ ಕೊಲ್ತಾರ ನೀವು ಇಬ್ರು ನಾ.
ಹಾ ಹಾ ಬಟ್ ನಿಮ್ಗೆ ಈಸಿ ಹೇಳ್ಬೇಕಂದ್ರೆ ನೀವು ಹುಡುಗಿ ಕಡೆನ ತಗೋರಿ, ಇಲ್ಲ ಐದ್ ನಿಮಿಷ ತಗೋತೈತಿ, ಭಾಳ ಟೈಮ್ ತಗೋತೈತಿ. ಯಾರಿಗೆ ಪೇಷನ್ಸ್ ಇರತ್ತೆ ನೋಡಿ ಅವ್ರು ಗೆಲ್ಬೋದು. ಇಲ್ಲಿ ಪೇಷನ್ಸ್ ಇಲ್ಲಾರ ಯಾವ್ದ್ರ ಹುಡುಗಿನ ನೀವು ಪಟಾಸ್ಬೇಕಾಗತ್ತೆ. ಪಟಾಸ್ ಆಟ ಹೊಡೆದ
ಯಪ್ಪ ಹೊಡೆದು
ಹ್ಮ್
ಚಪ್ಪಲನ್ನ ಹೊಡೆದ ಯಪ್ಪೋ ಯಾನು ಯಾ ಎಲ್ಲಿ ಹೋಗಿದ್ದೇವು ಮಡಪತಿ. ಹಾ ಹಾ ಎಲ್ಲಿ ಆನ್ ಲಪಡಾತೋ ಹೇ ಹೇ. ಲವ್ ಬೈಟ್ ತಗೊಂಡು ಈಗ ಲವ್ ಬೈಟ್ ತಗೊಂಡ ಸುಳಿ ಮಗ.
ಕರೆನಾ ಬಡ್ಕದೆ
ಹಾ
ಬಾಟ್ಲಿ ತೊಗೊಂಬಿಡಾರ ಬಾಟ್ಲಿ ತೊಗೊಂಡ್
ಬಾಟ್ಲಿ ಬಾಟ್ಲಿ ಹೊಡೆದ್ಲ ತಲಿಗ್ ಪೈಲ. ನೀ ನನಗ ಇದನ್ ತಗೋ, ನೀ ಲವ್ ಬ್ಯಾಟ್ ತಗೋಬೇಕಂದ್ಲ.
ಯಾರ್ ಕಡೆ ತೊಂದರೆ ಹೇಳು, ಯಾರ್ ಕಡೆ ಹೇಳು, ಯಾರ್ ಕಡೆ ತೊಂದರೆ ಹೇಳು.
ಯಾಕ ಆಕೆ ಕಡೆ ತಗೊಂಡಿ?
ಬಾ ಪೈಲ ಏನ್ ಮಾಡ್ಲತ್ತ? ಏ ಮುನಿ ಮಗನ ಬಾಟ್ಲಿ ಹೊಡ್ಲೆ ಮಾಡ್ಕೊಲಿ ಅಂದ.
ಏ ನೀ ಯಾನತ್ತ ನಿನ್ನ ನಿನ್ನ ಮದಿ ಮಾಡಿ ಕೊಡಂಗಿಲ್ಲತ್ತ, ನನ್ ಕಡೆನೇ ಇರ್ಬೇಕತ್.
ನನ್ನ ಮದ್ವೆ ಆಗತ್. ನೀ ನನಗ್ ಖುಷಿ ಕೊಟ್ಟಿ, ಅವ ನೀ ನನ್ ಜೊತೆನೇ ಇರ್ಬೇಕು,
ನನ್ ಜೋಡ ಖುಷಿ, ನನಗ್ ಮಜಾ ಕೊಟ್ಟಿದ್ದಿ, ನನ್ ಜೀವನ ಪೂರ್ತಿ ನನ್ ಜೋಡನ
ನಾ ಈಗ ನಿನಗ್ ಲವ್ ಬ್ಯಾಕ್ ಕೊಟ್ಟೆ, ನೀ ನನಗ್ ಜೀವನ ಕೊಡ್ಬೇಕ.
ನನ್ ಜೊತೆನೇ ಸಾಯಿನಿ ಅತ್, ನನ್ನ ಬಗಲಾಯಿಂದ ವಾಸ ತಗೋಬೇಕು ನೀನತ್.
ಇರ್ಬೇಕು, ನನ್ ಬಾಜುಕ ಮನ್ಕೋಬೇಕು ನೀ ಅಂತಂದ್ರ.
ನೋಡ್ ಬಾಟ್ಲಿ ಹೆಂಗ್ ಬಿತ್ತು, ಕರೆ ಇತ್ತಿದ್ದಾಗ ಬಾಟ್ಲಿ ಬೆಳದೈತೆ ಮತ್ತ.
A few moments later.
ಈಗ ಇಲ್ಲಿ ಅರ್ಬಿ ಹೊಲಸ್ಲಾಕ ತಗೊಂತೀವ್ರಿ. ಏನ ಶ್ರೀ ಶ್ರೀ ಯಾರ ಓ ಲಕ್ಷ್ಮಣ್ ಸೋದರ ಎಲ್ಲರಿಗೂ ಇದನ್ ಕೊಟ್ರ ನೋಡ್ರಪ್ಪ ಚೇರ್.
ನೋಡಿ.
ಹೆಲ್ಪಿಂಗ್ ನೇಚರ್ ಚಲೋ ಮಾಡ್ಯಾರ್ರಿ ಬಡ್ರಿಗೆ.
Good, that's good. So ಎಲ್ಲ ಹೋದ್ಪ ಇದಕ್ಕ ಈಗೆಲ್ಲ ಹೊಂಟಿವಿ ಅಂದ್ರ ಅದು ಶಿವ ಟೈಲರ್ಸ್ ಕಡೆ. ನಾನು ಮಣ್ಣು ಒಂದ್ ಎರಡ್ ಮೂರ್ ದಿವ್ಸದಿಂದ ಅರ್ಬಿ ತಂದಿಟ್ಟೇನ್ರಿ ವೈಟ್. ಸ್ಟ್ಯಾಂಡ್ ರೀ ಸ್ಟ್ಯಾಂಡ್, ಮನಿ ಮುಟ್ಟ ನೋಡಿ ಸ್ಟ್ಯಾಂಡ್ ತೆಗಿಲಿಲ್ಲ ಅಂದ್ರ.
ಹಾ, ಗೋರ್ಚಾಕ್ ಹೋಗ್ಬೇಕಾದ ಡೈರೆಕ್ಟ್.
ಹಾ ಇವಾಗ ನೋಡ ತಾಸ ಮನೆ ಹರ್ಕೊಂಡು ಹೋದ್ವಿ.
ಮಾನ್ಯ ತುಡು ಮಾಡ್ಕೊಂಡ್ ಅದು ಮಠಪತೆ ತುಡು ಸುಳಿ ಮಗ.
ತುಡುಗು ಮಠಪತಿ ಸಂಘದ ಅಧ್ಯಕ್ಷ.
ಹೋಗ್ಲಿ.
ಹ್ಯಾಪಿ ದೀಪಾವಳಿ ಹ್ಯಾಪಿ. ಇವ್ ಅವ್ರ ಎಲ್ಲಿವ್ರೆ ಸಂದೀಪ್?
ಹಾ, ಇವ್ರ.
ಅವ್ರೇ ಇವ್ರೆ, ಅವ್ರ ಅದಾರ ಇವ್ರ.
ಏ ಎಲ್ಲು
ನೀವು ಏ ಇವ್ ಅವ್ರ ಎಲ್ಲಿವ್ರೆ?
ಯಾರವ್ರು ರೀ?
ಅಲ್ಲೇರ್ಲ ನೀವು ಬೀರಪ್ಪನ ಗುಡಿ ಮುಂದೆ ಇದನ್ ತಗೊಂದಿರಿ ಅವರೆಲ್ಲ ಇವ್ರ ಬೀರಪ್ಪನ ಗುಡಿ ಮುಂದೆ ಅಲ್ಲಿ ಇದನ್ ಮಾಡ್ತಿರ್ಲ ಅವರಲ್ಲ ನೀವು.
ಅಲ್ಲಿ ಬಂದಿರ ಮನೆ ಅವ್ರವ್ರ
ಏನ್ ಮಾಡೀನ್ರಿ?
ಹೊಲಿಗೆ ಹಾಕೋದ್ ಮಾಡ್ತೀರಿ?
ಏ ಇಲ್ರಿ,
ಅಲ್ಲ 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 ಹೊಲಿಗೆ ಹಾಕಲ್ಲ.
ಅಲ್ಲ, ಮತ್ ಏನ್ ಮಾಡ್ತೀರಿ ನೀವು?
ನಾ
ಅಲ್ಲ ಅಲ್ಲ, ನಾವೇನ ಹೊಲದಾಗ ಮಾಡ್ತೀವಿ, ನಾ
ನೀವ್ ಏನ್ ಮಾಡ್ತೀರಿ? ಯಾವ್ರಿ ನಿಮ್ ರೈತರ್ರಿ?
ರೈತ್ರ, ಓ
ರಾಮ್ತೇರ್ ನಾವು.
ರೈತರ್ರಿ, ರೈತರು ನಮ್ ರೈತರ ಅದಾರ ಇವ್ರು.
ರೈತ್ರ ಬಾರಿ. ಹಾರ ಕೇಳು ಅರ್ಬಿ ಹೂವ ಹಚ್ತಾರ.
ಅಣ್ಣ, ಅರಿಬಿಗ್ ಹೂವ ಹಚ್ತೀರಿ?
ಅರೆ ಇಲ್ಲ ಹಚ್ತಾರ ತಂದಿದ್ರು ಮತ್ತ ಯಾ ಮಾಡ್ಬತ್ತೆ ಹಚ್ತಾರ ತಂದ್ರಿಲ್ಲ ನೀನ ಅಂದಿಲ್ಲ ಅರ ಮತ್ ಮತ್ ಇಲ್ಲಿ ಬಂದಿಲ್ಲ
ಸುಮ್ ಇದ್ರಿ ಅಣ್ಣ, ಅರಿವು ಹೊಲದ್ ಕೊಡಿ.
ಇಲ್ಲ, ತುಟ್ಟಿ ಅರಿವಿ ಇಲ್ಲಿ ಹೂವ ಹಚ್ಚೋದಂದ್ರೆ.
ತುಟ್ಟಿ ಹಿಂಗ್ ಹೂವ ಹಚ್ಲಿ ನಿಂದ್ರಲ್ಲ ಹಿಂಗ್ ಹಾಕಿ
ಟೈಲರ್ ಹೊಲೆ ಅದ ಪೈಲ್ ಹೋದ ಹಾರಾಕ್ ಅವ ಹಾರಾಕ್ ಸನ್ಮಾನ ಮಾಡಿ ಅಂತ ಅವಂಗ ಹೊಲ್ಲ ಕೊಡ.
ಹಂಗ್ ತೋಲ್ ಹೊಲೆ ನಿನ್ ಸಂಬಂಧ ಹಾರ ತೋಲ ಮಾಡ್ಪತ್ತೆ. ಅದ್ ನಿನ್ ಬಡ್ಡೆಗೆ ಇದನ್ನ ಇವನ್ ಬಡ್ಡೆಗೆ ಐತಾ ಪಾವ್ ಕಿಲೋ ಕೇಕ್ ನಾ ನೂರ ಐವತ್ತು ಕೊಟ್ಟ ಕಟ್ ಮಾಡ್ಸವ ನಾ ಒಬ್ಬರ ಕತ್ತಂದ್ ಕಟ್ ಮಾಡ ಕೇಕ್ ಮಾಡ್ಪತ್ತೇನ್ ಬಡ್ಡೆಗೆ ಪಾವ್ ಕಿಲೋ ಕೇಕ್ ತಂದ್ ಕಟ್ ಮಾಡ ಅವ್ನು.
ಏನದ? ಹಾ,
ಏ ಬಿಡು.
ಅಯ್ಯ, ಅವಾಜ್ ಏನಿದ್
ಅಯ್ಯಪ್ಪ ಬಕ ಬಕ ಸುಳ್ಳು ಥರ ಅಡ್ಡು ಎಲ್ಲ ಬಟರ್ ಗೊತ್ತೈತಿ. ಸರಿ ಏ ಒಡೈತು ಅದ ಸರಿ ಇಲ್ಲಿ ಬಟ್ ಹೋದ ಮನೆ ಹಚ್ಚಿದ ಬಿಡಾಕು.
ಏನ್ ನೋಡೋದು
ಏ
ಹಾರ ತಗೋಲ್ಲ. ಸೊ ಈಗ ಅಲ್ಲಿ ಸ್ವಯಂ ಇದ್ದಾವ ಹಾರ ತಗೊಂಡನು. ಹಾರ ಗಿರ ತಗೊಂಡ್ ಈಗ ನೆಕ್ಸ್ಟ್ ಅರ್ಬಿ ಹೊಲಸ್ಕೊಂಡ ಮನಿಗ್ ಹೋಗಿ ಮಠಪತಿಯಿಂದ ಸ್ವಲ್ಪ ಸನ್ಮಾನ. ಏ ಯಾಕ ಯಾಕೋ
Uh.
ಅಣ್ಣ ಇದು ಹಿಂಗ ಅರ್ಬಿ ಹೊಲಿದೈತ್ರಿ, ಅದ್ ಹಂಗ ಏನ್ರಿ ಆಗಲಿ
ಯಾರು ಇಲ್ರಿ.
ಈಗ ಅವ್ರು ಇಸ್ತ್ರಿ ಹೊಡಿದ ಅಲ್ಲಿ ಅಣ್ಣ ಇಸ್ತ್ರಿ ಮುಗಿಸಲ ಜಲ್ದಿ ಅಣ್ಣ ಅದು ಇಸ್ತ್ರಿ ಜಲ್ದಿ ಹೊಡೆದ ಜಲ್ದಿ ಅದ್ರ ಜಲ್ದಿ ಹೊಡೆದ್ ಮುಗಿಸಲ್ಲ.
ಅಣ್ಣ. ಅದು ನಮ್ದ ಅರ್ಬಿ
ಹಾಂ
ಇದು ಹಿಂಗ ಹೊಲಿದೈತ್ರಿ ವೈಟ್ ಡ್ರೆಸ್
ಹತ್ತು ದಿನ ಬಿಟ್ಟು ಬಾ.
ಭಾಳ ನೋಡ್ಲ.
ಅಣ್ಣ.
ಅವು ಇದನ್ನ ಅವ್ನು ಇದನ್ನಲ್ಲ ಇದನ್ನ ಬರ್ಕೊಳ್ಳಿ ಸೊಂಟ
ಸೊಂಟ ಪಟ್ಟಿ
ಹಿಂಗೆ ಉದ್ದಕ್ಕದ ನೋಡಲ್ಲ ಸೊಂಟ ಸೊಂಟ ಮತ್ತು ಕೈ ಕೈ ಅಂತ ತೋಳ.
ಅಂಗಡಿ
ಹಾಫ್ ಸ್ಲೀವ್ಸ್ ಹೊಡೋದ್ರೆ ಲಾಂಗ್ ಸ್ಲೀವ್ಸ್ ಹೊಡೋದ್ರೆ
ಫುಲ್
ವಾವ್.
ಟ್ವೆಂಟಿ ಏಟ್.
ಹಂಗಲ್ಲೋ ದಪ್ಪ, ಏ ಇಲ್ಲ ಹಂಗಲ್ಲೋಪ, ದಪ್ಪ ದಪ್ಪ ಹಂಗಲ್ಲ. ಸರಿ ಸರಿ. ಹ್ಮ್ ಇದನ್ನ
ಹಾಂ
ಸರಿ, ಈ ಕಡೆ ಬೇ.
ಇಲ್ಲದಾರ ನೋಡು ಒರಿಜಿನಲ್ ಮಾಲಕರ.
ಹ್ಮ್ ಫೋನ್ ಏನ್ ಮಾಡ, ಫೋನ್ ಏನ್ ಮಾಡ.
ಕೊಲ್ಲ ಕೊಲ್ಲ ಕೊದಿಗೆ ಕೊಂದು ಬಿಡು.
ಏ ದಪ್ಪ ಸರಿ
ಕರೆ ಕರೆ ಹೊಲಿರಿ ಅದು ಬಂದ್ರ
ಅಂಕಲ್ ರೀ ಮಾಲಕರ
ಬಂದ್ರ ನೋಡ. ದಪ್ಪು ಏ
ಮಾಲಕ್ರ ಅವ್ರೇನ್ರಿ?
ಮುಖಕ್ಕೆ ಏನ್ ಅರಿವಿ ಹಚ್ಕೊಂಡ
ಕ್ಯಾಪ್ ಹೊಲಿದೈತ್ರಿ ನಂಗೆ ಕ್ಯಾಪ್.
ಕ್ಯಾಪ್ ಟಕಲ್ ತೈಲಿಗೆ ಒಂದು ಕ್ಯಾಪ್ ಇಲ್ಲಿ. ಏ ಅದು ಅದು ಗೋಲ್ಮಾಲ್ ಮಾಡ್ಬೇಡ.
ಕಾಕ ತಗೊಂಡೇನಿ.
ಶನಿ ಸ್ಟಾರ್ ಶನಿ
ಸೊ ಈಗ ಅರ್ಬಿ ಗಿರ್ಬಿ ಕೊಟ್ಟಿವಂತ ಸೋಯಂ ಮನಿಗೆ ಹೋಗ್ತಾನ, ಅವ್ರ ಯಾರ್ದೋ ಮನ್ಯಾಗ ಬರ್ತಡೇ ಐತಿ.
ಏ ಸಂಜೆ ಯಾವ.
ಸೊ ಈಗ ಅರ್ಬಿ ಯಾವ ಟ್ರೇಲರ್ ಅದ? ರೇಮಂಡ್ಸ್ ದೊಡ್ಡ ಬೋರ್ಡ್ ಐತಲ್ಲ ಹೊರಗೆ. ಅರ್ಬಿ ಈಗ ಹೊಲ್ಯಾಗ ಕೊಟ್ಟಿವ್ರಿ, ಆದದ ಹಂಡ್ರೆಡ್ ಪರ್ಸೆಂಟ್ ಡೀಲ್ ಅಂದಾರು. ಸಂಜೆಗ್ ಬಂದ್ ಮೆಜರ್ಮೆಂಟ್ ಕೊಡ್ತೀನಿ, ಪ್ಯಾಂಟ್ ಶರ್ಟ್ ಹಾಕೊಂಡ್ ಬಂದಾರ. ಹಾಯ್ ಬಾಯ್ಸ್, ಹಾಯ್ ಚಿನ್ನ. ಯಪ್ಪ ಕಾಲ ಕಡ್ದಾರ, ಕಾಲ ಕಡ್ದಾರ. ಊಟ ಮಾಡಿಸ್ತಾನಂತ್ರಿ ಇವತ್ ನಮ್ ಹುಲಿ. ಊಟಕ್ಕೆ ಹೊಂಟೇವ್ರಿ.
ಎಲ್ಲ ನಿಮ್ಮ ಕಡೆ ಐತ್ರಿ ಇವತ್ತೆಲ್ಲ ಹಿರಿಯರು.
ಈ ಗುರುಗಳು ನೀವದಿರಿ
ಯಾರ ಗುರುಗಳು ಎಲ್ಲ ಗುರುಗಳು ಇವತ್ತ ಚಡ್ಡಿ ಮ್ಯಾಗ ಅದಾರ. ಮೊನ್ನೆ
ಯಾರು
ಅಲ್ಲಿ ನೋಡ್ರಲ್ಲ ಹುಡುಗಿಯರ್ ಲವರ್ ಎಷ್ಟ್ ಚೆನ್ನಾಗಿ ಹೊಂಟಾರ ನೋಡಿ ಕಪಲ್.
ಏನ್ ಹೇಳಕ್
ನಮಗೆಲ್ಲ ಅಸಹ್ಯತನ ಮಾಡತ್ತಾರ ನಾವು ಹುಡುಗಿಯರ ಹುಡುಗರು.
ನಿಂಗ್ ಇಲ್ಲ ಇಲ್ಲ ಮಾಡ್ಬತ್ತೆ ಹುಡುಗಿನ, ಅದ ಪ್ರಾಬ್ಲಮ್ ಆಗೈತೆ ನಮ್ ಇದ ಪ್ರಾಬ್ಲಮ್ ಅನ್ಸ್ಲಾತಿಲ್ಲ ನಮಗ್.
ಹುಡುಗಿಲ್ಲ ಸಿಂಗಲ ಸಿಂಗಲ ಒಬ್ಬಂಟಿ. ಅದಕ್ಕ ಒಬ್ಬ
ಪ್ರಾಬ್ಲಮ್ ಇದೈತಿ, ನಮ್ಮ ಸಿಂಗಲ್ ಉಳ್ದಿಲ್ಲ, ಅದ ನಮಗ್ ದುಃಖ ಅನಸ್ತೈತಿ, ಹೌದಿಲ್ಲ?
ಒಂದ್ ನನ್ ಲವರ್ ನನ್ ಲವರ್ ಇರೋದಂದ್ರೆ ಬಿರಿಯಾನಿ ಸೆಂಟರ್.
ನಮ್ಮಿಬ್ರ ಇಲ್ಲಿ ಸಿಂಗಲ್ ಇರೋದಿಲ್ಲ. ಆ ನನ್ ಲವರ್ ತೋರ್ಸ್ಲೇ ಮಾಡ್ಬತ್ತೆ ಫೋಟೋ ನೋಡ್ಲಾ. ಇದ್ರಾಗ ಪ್ರೀತಿ ಯಾನು ಮಾಡಿಲ್ಲ ಏನ ತಕ. ಇವು ಕೆಟ್ಟ ಹಸುಗರಿ ಮಧ್ಯಾಹ್ನದಿಂದ ಉಪವಾಸ ಕೂತೀವಿ, ಊಟ ಗೀಟ ಮಾಡ್ಬೇಕಂತ ಐತಿ ನಮ್ಗ ಹೋಗಿ.
ಹೋಗು ನಡಿ, ಅವ್ರು ಬರ್ತಾರೆ ನಡಿ ಹೋಗು.
ಓ.
ಮತ್ತೆ ನಾಯಿ ಕಡಿತು ಯಪ್ಪ ಹಾಗೆ ಹರಿತ. ಯಪ್ಪ ಇದು ಯಾ ನಾಯಿ ಅಜ್ಜಿಗ್ ಬರೋದದ್ದು?
ಹುಲಿ ಹುಲಿ ನೀ.
ಏ ಇದಂತಾನ ಸುಣ್ಣ ತಮಾಗ್ತೀನಿ ಬರೋ ಪಾಟಿ ಸುಣ್ಣ ತಮ
ಇದು ಯಾನ್ ಬಂತು
ಸುಣ್ಣ ತಮಾಗ್ತೀನಿ ಸುಣ್ಣ ತಮಾಗ್ತೀನಿ ಕಮಾಯಿ.
ಅಲ್ಲಿ ತೋರ್ಸಾಕು ಅರಿವಿ. ಇನ್ನು ಇವಂಗ ಹೋಗಿ ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೋಬೇಕು ಸ್ವಯಂ. ಹಂಗೆ ನೋಡಿಲ್ ನಾಯಿ ಕಡ್ಸ್ಕೊಂಡೆ ಹರ್ಲಿ
ಹೋಲ
ಹಂಗ ಏನಾತ ಹೇಳಿ ವಿಶಾಲಣ್ಣ ಗೌರಿ ಅಕ್ಕ ಮೇಲೆ ಚೂ ಬಿಟ್ಟಪ್ಪ.
ಎರಡು
ಆದ ನಾವು ಜಗಳ ಆಡತ್ತೀವಿಲ್ಲ, ಇದು ಇವ್ ಚೂ ಬಿಟ್ಟಾರ ಇದ್ರ ಮೈ ಮೇಲೆ
ಇವ್ರು ಜಗಳ ಆಡ್ತಿರ್ರಿ ಇದು ಇವ್ರು
ಕೊಡು ದವಾಖಾನಿಗೆ.
ಮತ್ತೊಮ್ಮೆ ದವಾಖಾನಿ ದವಾಖಾನಿ ತೋರಿಸಿ ದವಾಖಾನಿ ಇದು ಮನಿ ಬಿಟ್ಟು ಹೋಗುನು.
ನಾ ಮನೆ ಆ ಕಡೆ ಆ ಕಡೆ.
ಹಿಂಗೈತ್ ನೋಡ್ರಿ ಮಠಪತಿ. ಯಾರು ನಾಯಿ ಕಡ್ಸ್ಲಕ್ ಹೋಗ್ಬೇಡ್ರಿ, ನಾಯಿ ಕಡಿಸಿರ ದಂಡ ಬೀಳತೈತಿ ಈ ಪರಿ. ಸೊ ಈಗ ಗೌರ್ಮೆಂಟ್ ದವಾಖಾನೆ ಬಂದಿವ್ರಿ ಸರ್ ಟಿ ಟಿ ಇಂಜೆಕ್ಷನ್ ಮಾಡ್ಸಕ. ಎಟ್ ಮಾಡ್ತಾರ ಸ್ವಾಮಿ ಅದಕ್ಕ? ಎಟ್ ಇಂಜೆಕ್ಷನ್ ಮಾಡ್ತಾರ ಅವಂಗ? ಎರಡು ಎರಡು ಇಂಜೆಕ್ಷನ್, ಒಂದ್ ಟಿ ಟಿ ಇಂಜೆಕ್ಷನ್ ಮತ್ತೊಂದ
ಮೇಲ ಒಂದ್ ಫಿಮೇಲ್
ಮೇಲ ಫೀಮೇಲ್ ಎರಡು ಇಂಜೆಕ್ಷನ್ ಅದ ಈಗ ಅವನು. ಯಾವ ಇದನ್ನ ನಾವು ಫೀಮೇಲ್ ಫೀಮೇಲ್ ಒಂದ ಮಾಡ್ಬೇಕಲ್ಲ.
ಕಾಮನ್ ಜೆಂಡರ್ ಕಾಮನ್ ಅದಾನು.
ಏ ಏನ ಮಠಪತಿ
ಇಲ್ಲ, ನಾ ಅರಿವು ಅರ್ಧ ಹೊಸ ತಗೊಂಡ್.
ಅರೆ ಬರ್ತೈತಿ ಹೊಸದ ಆರ್ಡರ್ ಹಾಕಿದ್ ಈಗ Amazon.
Seventy-five years later.
ನಾವು ಎಲ್ಲಾರು ಫೋಟೋ ಶೂಟ್ ಹೊಡ್ಕೋಬೇಕತ್ತಿತ್ತು, ಒಬ್ಬಂದು ಹೊಡೋದಿತ್ತಿತ್ತು, ಒಬ್ಬಂದು ಫೋಟೋ ಶೂಟ್ ಹೊಡಿಬೇಕತ್ತಿತ್ತು. ಬಟ್ ಬಂದ್ ನಾವು ಫೋಟೋ ಶೂಟ್ ಹೊಡ್ಕೊಂಡ ಚಲೋ ಸಿಕ್ ಆಗಲ್ಲ.
ಏ ಗೋಗಲ್ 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 ತೋರಿಸ್ತಿಲ್ಲ.
ಏಕ್ ನಂಬರ್ ಐತ್ ಬೈ.
ತುತ್ತಿತ್ತ.
ಎಟ ಅದಕ್ಕೆ ಪ್ರೈಸ್?
ಹಾ ನೋಡಿ,
ಫೈನಲ್ ಪ್ರೈಸ್ ಎಟ್ ನಿಂದ?
ಮಠಪತಿ ಮಠಪತಿ ರೇಟ್ ಮಠಪತಿ ರೇಟ್
ಓಪನಿಂಗ್ ಸೆರೆಮನಿ ಐತ್ರಿ ಈಗ, ಓಪನಿಂಗ್ ಸೆರೆಮನಿ ಐತ್ರಿ ಈಗ.
T T T T T T ಕಾಟ್ ಕಾಟ್
ಟಾ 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 ಟಡಾ.
ಅದ್ ನನ್ನ ಮ್ಯೂಸಿಕ್ ಕಾಟ್ ಕಾಟ್
ಏ ಕಾರ್ಡ್
ನಿಂದು ತಾಯಿ ರೇಟ ಇಳಿತ ನೋಡು.
ಗಾಗಲ್ ಡೌನ್ ಆತ, ರೇಟ್ ಇಳಿತು ಗಾಗಲ್.
ಈಗ ಇದು ಎರಡು ರೂಪಾಯಿ ಅನ್ಸೈತಿ ಫೈನಲ್. ಯಾವುದು ಭಾಳ ಆತ ಅನ್ಸೈತಿ.
ಎಲ್ಲ ಫೋಟೋ ಹೊಡ್ರಿ, ನನ್ನ ಫೋಟೋ ಹೊಡ್ರಿ
ನೀ ಯಾರ
ತಮ್ಮ. ಈ ಕಡೆ ನಿಮ್ದೆಲ್ಲ ಫೋಟೋ ಹೊಡ್ರಿ.
ಆತ್ಲ ಹೊಡಿತಲ್ಲ. ಸೊ ಸ್ವಲ್ಪ ಹೊತ್ತು ಬಿಟ್ಟು ಫೋಟೋ ಶೂಟ್ ಎಲ್ಲ ಸ್ವಲ್ಪ ಹೊತ್ತು ಬಿಟ್ಟು ಮನೆಗೆ ಹೋಗಿ ಸಿಗ್ತೀನಿ ಅಂತ ಫ್ರೆಶ್ ಅಪ್ ಗಿಶಪ್ ಆಗಿ ನೈಟ್ ಏಟ್ ಓ ಕ್ಲಾಕ್ ನಮ್ಗೆ ಹೊರಗಡೆ ಸಿಗ್ತೀವಂತ. ಸೊ ಸ್ಟೇಟಿನಾಗಿರಿ ಸಿಗ್ತೀವಂತ.
ಅದಲ್ಲ ಕಾಲು ಎಳೆಯಕ್ ಬಂದವರೆಲ್ಲ ಕಾಲ ಕೆಳಗೆ, ಏ ನೋಡಿ ಕಾಲ ಕೆಳಗೆ ಉಳಿದವ್ರ.
ನೀ
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಯಾರೇ ಅದು? ಏಯ್, ಸೈಲೆನ್ಸ್, ಸೈಲೆನ್ಸ್. ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಯಪ್ಪ, ಇವ್ ನಾಯಿ ಕಡ್ದಾಗ ಹೆಂಗಾಗಿದ್ ನೋಡ್ಬೇಕು, ಹೆಂಗ್ ಮಾಡತ್ತಿದ್ದೆ. ಯಪ್ಪ, ನನ್ ಬಿಡ್ರು, ನನ್ ಮನಿಗ್ ಹೋಗ್ಬಿಡ್ರು. ಮತ್ ನಾನ ಸಂಭಾಳಿಸಿನಿ.
ಏ ಎಲ್ಲ ರುಷ್ಮಾ ಸಮಾಧ ಆತು ಮಾರ, ಆತಿಲ್ಲ ಅದ.
ಏ ಬಿಡ.
ಯಾತಕ್ಕೆಲ್ಲ ಜಗಳತಿಲ್ಲ ಹೇಳದಿ ನಾಯಿ ಬೈದ್ ಬಿಡು ಅಂತಂದು. ಏ ಅಯ್ಯೋ ಅಯ್ಯೋ ಹಿಂಗ ಮಾಡಿದ ನಾವು ಬಂದ ಹಿಡಿತಾ ಹಿಡಿತ ಹಲ್ಲು ಮುಡ್ಯಾವ ಮತ್ತೆ ಹುಸ್ತ ಮಗ.
ಏನ್ ಮಾಡ್ರ
ಅಲ್ಲಿ ಡಾಕ್ಟರ್ ಹೋಗಿಪ್ಪ ಇಂಜೆಕ್ಷನ್ ಮಾಡಿಸ್ಕೋಕ ಹೇಳತ್ತಿದ್ದಲ್ಲಿ ಅವ ಏನ್ ಮಾಡಬೇಕು ಏನಾಗೈತಿ ಅಂತ ಕೇಳತ್ತಾರ.
ಯಾನ್ ಹೇಳತ್ತ ಹೇಳೋರ್ಗ ನಾಯಿ ಇದು ಇದನ್ ಮಾಡ್ಸಾರ ಕೇಳಿದ್ರು, ವ್ಯಾಕ್ಸಿನ್ ಆಗೈತೆ ಅಂತ ಕೇಳ್ರು. ನಾಯಿ ಇವ್ ನಿನಗಲ್ಲ ಆರಾಮ ಗಾಡಿ ಹೋದ್ರತ್ತಾರ.
ಗಾಡಿ ಹೋದ್ರ ಸೀನ್ ಬರ್ತಾ
ಇಲ್ಲ, ವ್ಯಾಕ್ಸಿನ್ ಆಗೈತಿ ಅಂತ ಕೇಳ್ದ, ನಾಯಿಗ್ ವ್ಯಾಕ್ಸಿನ್ ಆಗೈತ್ರಿ, ಇವಂಗ ಏನೂ ಆಗಿಲ್ಲ ತನಪ್ಪ.
ಅವ್ನ ನಾಯಿ ಆರಾಮ ಐತ್ರಿ ಕೇಳಿದ್ವ.
ನಾಯಿ ನಾಯಿಗೆ ಏನಾಗಿಲ್ಲ, ಇವ್ನಾಗ ತಂದ್ರಿ ನಾಯಿ ತರ್ರಿ ಅಂತ. ಸೊ ಈಗ ಕಬ್ಬಿನ ಹಾಲು ಕುಡಿಯಾಕ ಬಂದ್ರಿ. ಕಬ್ಬಿನ ಹಾಲು ಕುಡ್ದ ಏನ್ ಮತ್ ಮನಿಗ ತಂತಾನೆ, ಮತ್ ಏನ್ರ ಹೇಳ್ತೀವಿ. ಫಸ್ಟ್ ಇಲ್ಲಿ ನನಗೆ ಕೊಡ್ಬೇಕಾಗತ್ತೆ. ನೀವು ಅಯ್ಯೋ ಏ ಅವ್ರಿಗೂ ಕುಡಿಯನ್, ಅವ್ರಿಗೂ ಕುಡಿಯನ್, ಅವ್ರಿಗೂ ಕುಡಿಯನ್ ನಮ್ ಜೊತೆ. ಸೊ ಕಬ್ಬಿನ ಹಾಲು ಕುಡಿದ್ರಿ, ಕಬ್ಬಿನ ಹಾಲು ಕುಡ್ದು ಈಗ ಸ್ಕ್ಯಾನ್ ಮಾಡದ ಆತ್ ಬಿಡ, ನಮಗ್ ಕೆಲಸ ಇದ್ದಿದ್ದು ಬಿಡ, ಹೊಸದಲ್ಲ.
ಕ್ಲಾಸ್ ತಗೋ ಮಾಡಿದ
ಉಪ್ಪ
ಊಪಲ್ಲೋ
ಉಪ್ಪ
ಚಾಣ ಸಲ ಚಾಣ ಸಲ ಅಲ್ಲ ಅವಲ್ಲ.
ಏ ನೀ ಸಂಜೆ ಕೊಡ್ಬೇಕಾದ ಹೋಗಿ, ಸಂಜೆ ಹೋಗು ಮುಂದ್ ಕೊಡು ಕೊಡುನು.
ಏ ಕೊಟ್ರು ಕೊಡ್ಬರ್ರಿ ಪಾಪ, ಕೊಡ್ಬರ್ರಿ ನೀವು ವಾಪಸ್ ಕೊಡ್ಬರ್ರಿ.
ಬಿಡ್ ಸರ್.
ಏ ನಾ ಕೈಯ ಹಂಗ ಬರ್ತೈತೆ, ಕೈಯ ಫೋನ್ ಹಿಡ್ದಂಗ ಐತಿ, ಹಂಗ ಬರ್ತೈತೆ
ಎಲ್ಲಿ ವಿಡಿಯೋ ಸಂಬಂಧ ಮಾಡೈತ ಅನ್ನೋದು ಮತ್ತೆ ಇನ್ ಏನೈತಿ ಹಿಂಗೆ ತುಡು ಮಾಡ್ಯಾನ್ರಿ ತೇತನ ಹರ್ಯಾಗ ಇದೆ ಮಾಡಿವ್ ನಾವು.
ತುಲಿ ಮಗನ.
ಏ ತುಡುಕರ್ರ ಬೇಕ
ಅಲ್ಲೇ
ತುಡುಗರ ಸಂಘ ಅಧ್ಯಕ್ಷ ಅಧ್ಯಕ್ಷರಿ ಮಠಪತಿ.
ಹೇಳ, ಅವಂಗ ಆಶೀರ್ವಾದ ಹೇಳು, ಅವಂಗೇನ ಆಶೀರ್ವಾದ ಹೇಳಿ ಈಗ.
ಅಯ್ಯಪ್ಪ ಪಾಪ ನಿಯ ನಾವ್ ನಿಯತ್
ಏ ಹುಡುಗರು ಪಾಪ ನಿಯತ್ಲೆ ಅವ್ರು ಹೋದ್ರು ಅಂತ ನಂಗೆ
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ನಾವ್ ನಿಯತ್ ಅದಿಲ್ಲ ಮತ್ತ ಮಠಪತಿ ನೋಡಿ ಅಲ್ಲ ನಮ್ಮ ನಿಯತ್ಗಳು.
ನಾವಿಬ್ರು ಇವಿಲ್ಲ. ಏ
ಆ ಅದು ಇದು ಬಿಡು, ಅದು ಕರೆನೇ ಐತ್ ಬಿಡು.
eight oh one P M.
So ಚಾ ಕುಡಿಯಾಕ ಬಂದಿವ್ರಿ. ಚಾ ಮತ್ತ ಅದ್ ಯಾವ್ದ ಯಾವ ಸಮೋಸದ ಸಮಥಿಂಗ್ ನೀವು ಸಮೋಸ ತಿಂದಿರಿ, ಕೈಮಾ ಸಮೋಸ ಆತ್, ಕೈಮಾ ಸಮೋಸ. ಇವ್ರದ್ದು ಎರಡು ಗಂಟೆಗೆ ಮುಗಿತೈತಿ ರೋಸಾ?
ಹನ್ನೆರಡು ಇದ ಇವ್ರದ ಐದ ಐದೂವರೆ.
ಈಗ ಊಟದ ಇದನ್ನ ಏಳು ಗಂಟೆ ಮುಂದಲ್ಲ ಅದ ಇದನ್ನ ಇದಕ್ಕೆ ಹೋಗಿ ಬರಂಟ್ಲೆ ಮುಗ್ದಂಗಲ್ಲ.
ಹ್ಮ್ ಐದೂವರೆಗೆ ಮುಗಿದೈತಿ. ಐದೂವರೆಗೆ ಹಿಡ್ದ ಅವಾಗ
ರೋಜಾ ಎರಡು ಗಂಟೆಗೆ ಮುಗಿತೈತ್ರಿ ನಿಮ್ದು?
ಸಾತ ಸಾತ್ ಎಂಟು ಗಂಟೆ.
ಸಾತ್ ಎಂಟಲ್ಲ, ಎಂಟು ಗಂಟೆ.
ಆಮೇಲೆ ನೆಶಿಕ್ನ್ಯಾಗ
What is this? ಇದೇನ್ರಿ?
ಏನನ್ನದ
ಬಂದ್ ಕೊಡ್ರಿ ನೋಡೋಣ ಹೆಂಗಿರತ್ತೆ ಪೈಲ ಒಂದ್. ಇಲ್ಲಿ ಹಿಂಗ್ ಬಂದ ನನಗ ಹಿಂಗ್ ತಿನ್ಬೇಕಂತ ಐತಿ ನನಗೂ ಎತ್ತ ಇಟ್ಟ ಒಂದ್ ಹತ್ತು ಹದಿನೈದು ವರ್ಷನಾಗ ತಿನ್ ನೋಡಿ. ಈಗ ಫಸ್ಟ್ ಟೈಮ್ ಹಿಂಗ್ ಹಾಯ್ತಿದ್ವಿ ಆದ್ರ ಇಲ್ಲಿ ಬರ್ತಿದ್ದಿಲ್ಲ ತಿನ್ಲಾಕ. ಟೇಸ್ಟ್ ಹೆಂಗೈತಿ ಹೇಳ?
ಹ್ಮ್
ಐತಿ, ಚಲೋ ಐತಿ.
ಮಸ್ತ್.
ನೀ ಬಾರಿ ಅಪ್ಪ.
Thank you.
So ಈಗ ಜಸ್ಟ್ ಮನಿಗೆ ಬಂದೇನಂತ, ಮನಿಗೆ ಬಂದು ಕೆಟ್ಟ ತಾಶ ಗೀಶ ಬಾರ್ಸ್ಕೋತೀನಿ. ಅವ್ರು ಅಲ್ಲೇ ಅದಾರಂತ. ನನ್ ಕೆಟ್ಟ ಹಸುವಾಗಿದ್ರು. ನಾನು ಹೊರಗೆ ಹೋಗ್ಬೇಕಂದ್ರೆ ಹನ್ನೆರಡಾಗಿ ಟೈಮ್, ಎಲ್ಲಿ ಏನು ಇರಂಗಿಲ್ಲತ್ತ. ಮನೆಗೆ ಬರ್ತೇನೆ, ಮನ್ಯಾಗ ಏನು ಇಟ್ಟಾರೆ ತಿನ್ನಾಕ. ಸೊ ಊಟ ಗಿಟ ಮಾಡಿ ಕೆಟ್ಟ ನಿದ್ದೆ ಬಂದವು, ಮಕ್ಕೋತೇನಂತ. ಸೊ ಎಲ್ಲರಿನ ಅಲ್ಲೇ ಅದಾರಂತ, ನಮ್ಮ ಮನೆಗೆ ಬಂದೇನಂತ. ಯಾಕಂದ್ರೆ ಕೆಟ್ಟ ಹಸುಗ್ಯಾವು. ಸೊ ಊಟ ಗಿಟ ಮಾಡಿ ಮಕ್ಕೋಣಂತ. ಸೊ ಈ ವಿಡಿಯೋ ನಿಮ್ಗೆ ಸೇರಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡ್ರಿ ಅಂತ. ಸೊ ಕಂಟಿನ್ಯೂ ಏಳು ದಿವಸ ವ್ಲಾಗ್ ಹಾಕ್ಬೇಕಂತ ಒಂದು ಚಾಲೆಂಜ್ ತೊಗೊಂಡಿನಿ. ಸೊ ಏನಾಗ್ತೈತಿ ಏನೆಲ್ಲ ನೋಡೋಣ ಅಂತ. ಸೊ ಹೇಳಿದಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೇನಂತ.
ಮನಸ್ಸೆಲ್ಲ ನೀನೇ ಮನಸ್ಸೆಲ್ಲ.
ಯಾವ ಗಾಡಿ ಬಂದ್ ಮಾಡದ ಮಗನ ಫಾರ್ಚುನರ್ ಸಮ ಐತಿ ಗಾಡಿ.
ಏನು ಮಾಡತ್ತಾರಿ?
Somebody.